ನಮಸ್ತೆ ವೀಕ್ಷಕರೇ, ಓಂ ಶ್ರೀ ದುರ್ಗಾಶಕ್ತಿ ಜ್ಯೋತಿಷ ಕೇಂದ್ರಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮ ಹತ್ರ ಬರಮಾಡ್ಕೋಬೇಕೆ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ನಿಮ್ಮ ಪ್ರೀತಿನ ಒಪ್ಕೊಂತ ಇಲ್ವೇ, ಅವರು ನಿಮ್ಮನ್ನು ವಶೀಕರಣ ಆಗಬೇಕೆ? ಹಾಗಿದ್ರೆ ಈ ಒಂದು ಸುಲಭವಾದ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಏನಪ್ಪ ಅವರಾಗಿ ನಿಮ್ಮ ಹತ್ರ ಆಗ್ತಾರೆ. ಅದು ಹೇಗೆ, ಯಾವ ಥರ ಅನ್ನೋದು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಂತ್ರವನ್ನು ಯಾವ ದಿನ ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಶುಕ್ರವಾರ ಬೆಳಗಿನ ಜಾವ ಈ ಒಂದು ತಂತ್ರವನ್ನು ನೀವು ಮಾಡಿ, ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು, ನಿಮ್ಮಿಂದ ದೂರ ಆಗಿರೋಂಥ ವ್ಯಕ್ತಿಗಳು, ನಿಮ್ಮ ಪ್ರೀತಿಯನ್ನು ಏನು ಯಾರು ಒಪ್ತಾ ಇಲ್ಲ ಅಂಥವ್ರು ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ. ಅದು ಹೇಗೆ, ಯಾವ ಥರ ಅಂತ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಯಂತ್ರವನ್ನು ತೊಗೊಂಡಿದ್ದೀನಿ. ನೋಡಿ, ಈ ಯಂತ್ರವನ್ನು ನೀವು ತಗೋಬೇಕಾಗತ್ತೆ. ಆ ಯಂತ್ರದ ಮೇಲೆ ಕೆಲವೊಂದು ಮಂತ್ರಗಳನ್ನು ಬರೆದಿದ್ದೀನಿ. ನೋಡಿ, ಯಂತ್ರದ ತಗಡವನ್ನು ತಗೋಬೇಕಾಗತ್ತೆ. ನೋಡಿ, ಆ ಯಂತ್ರದ ಮೇಲೆ ಮಂತ್ರಗಳನ್ನು ಬರ್ತೀನಿ. ನೋಡಿ, ಒಂದು ಮಂಡಲವನ್ನು ಹಾಕಿದ್ದೀನಿ. ಆ ಮಂಡಲದ ಒಳಭಾಗದಲ್ಲಿ ಕೆಲವೊಂದು ಮಂತ್ರಗಳು ಬರ್ತೀನಿ. ನೋಡಿ, ದೇವಿ ವಶಂ ಸಿದ್ಧಿ ಕ್ಲೀಮ್ ಅಂತ ಬರ್ತೀನಿ. ಅದರ ಪಕ್ಕದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಅಂದರೆ ಅದು ಸ್ತ್ರೀ ಆಗಬಹುದು, ಇಲ್ಲ ಪುರುಷ ಆಗಬಹುದು. ನೋಡಿ, ಇಲ್ಲಿ ನಾನು ಸುನೀತಾ ಅಂತ ಬರೆದಿದ್ದೀನಿ. ಅದರ ಕೆಳಭಾಗದಲ್ಲಿ ವೀಕ್ಷಕರೇ ನಿಮ್ಮ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಬರೀತೀರಿ, ಬರೆದಾದ ನಂತರ ಇಲ್ಲಿ ರತಿದೇವಿ ಕ್ಲೀಮ್ ವಶಂ ಅಂತ ಈ ಮಂತ್ರವನ್ನು ನೀವು ಬರೀಬೇಕಾಗುತ್ತೆ. ನೋಡಿ, ಈ ಒಂದು ಮಂತ್ರವನ್ನು ಆ ಯಂತ್ರದ ಮೇಲೆ ಬರೀಬೇಕು. ಬರೆದ ಆದ ನಂತರ ಏನು ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಇಲ್ಲಿ ಅರಿಶಿಣದ ಕೊಂಬು ಕಾಣಿಸ್ತದೆ ವೀಕ್ಷಕರೇ. ಆ ಅರಿಶಿಣದ ಕೊಂಬು ಮಧ್ಯಭಾಗದಲ್ಲಿಟ್ಟು ಕಂಕಣವನ್ನು ಕಟ್ಟಬೇಕಾಗುತ್ತೆ. ಈ ಥರ ಸುತ್ತಬೇಕಾಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಸಂಪೂರ್ಣವಾಗಿ ಸುಟ್ಟಬೇಕಾಗುತ್ತೆ. ನೋಡಿ, ಈ ಥರ ಸುತ್ತಿ ಇಡಬೇಕಾಗುತ್ತೆ. ಅಂದರೆ ಒಂದು ಯಂತ್ರದ ಮೂಲ ಇಲ್ಲಿ ಈ ಥರ ಒಂದು ಕಂಕಣ ಕಟ್ತಿಲ್ಲ ನಾವು, ಅರಿಶಿಣದ ಕೊಂಬನ್ನು ನಾವು ಹೇಗೆ ಕಂಕಣ ಕಟ್ತಿಲ್ಲ ಆ ಥರ ಒಂದು ಸುತ್ತಿಡಬೇಕು. ಮತ್ತು ಇಲ್ಲಿ ಅರಿಶಿಣದ ದಾರ ಕಾಣಿಸ್ತದೆ ವೀಕ್ಷಕರೇ. ನೋಡಿ, ಆ ಅರಿಶಿಣದ ದಾರವನ್ನು ಹೀಗೆ ಕಂಕಣ ಮುಖಾಂತರ ನಾವು ಹೇಗೆ ಕಂಕಣ ಕಟ್ತೀವಿ ಆ ಥರವನ್ನು ಆ ಕಂಕಣವನ್ನು ಕಟ್ಟಿಡಬೇಕಾಗುತ್ತೆ. ನೋಡಿ, ಕಾಣಿಸ್ತದೆಯಾ? ಈ ಥರ ಕಂಕಣ ಕಟ್ತೀರಿ. ಕಟ್ಟಿದ ಆದ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ಆ ಶುಕ್ರವಾರ ಒಂದು ದಿನ ಆ ಯಂತ್ರವನ್ನು ನಿಮ್ಮ ಬಳಿ ಇಟ್ಕೋಬೇಕಾಗುತ್ತೆ. ನಿಮ್ಮ ಜೋಬಲ್ಲಿ ಇಲ್ಲ ನಿಮ್ಮ ಪರ್ಸಲ್ಲಿ ಏನಪ್ಪ ಇಲ್ಲ ನಿಮ್ಮ ಪರ್ಸ್ನಲ್ ಜಾಗದಲ್ಲಿ ಈ ಒಂದು ಯಂತ್ರವನ್ನು ನಿಮ್ಮ ಬಳಿ ಇಟ್ಕೋಬೇಕಾಗುತ್ತೆ. ಇಟ್ಟಿದ ಆದ ನಂತರ ಏನು ಮಾಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಈ ಯಂತ್ರವನ್ನು ನಿಂದೆ ಎಕ್ಕದ ಗಿಡಕ್ಕೆ, ಏನು ಹೇಳಿ, ಬಿಳಿ ಎಕ್ಕದ ಗಿಡ ಅಂದರೆ ಎಕ್ಕದ ಗಿಡದಲ್ಲಿ ಎರಡು ವಿಧಗಳಿದೆ ವೀಕ್ಷಕರೇ. ಒಂದು ಬಿಳಿ ಎಕ್ಕದ ಗಿಡ ಮತ್ತು ಒಂದು ನೀಲಿದ ಎಕ್ಕದ ಗಿಡ ಇದೆ. ಆದರೆ ಬಿಳಿ ಎಕ್ಕದ ಗಿಡಕ್ಕೆ ಇದನ್ನು ನೀವು ಕಟ್ಟು ಬರಬೇಕಾಗುತ್ತೆ ವೀಕ್ಷಕರೇ, ಈ ಯಂತ್ರವನ್ನು. ಇಷ್ಟು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಸುಲಭವಾಗಿ, ಏನು ಹೇಳಿ, ಸುಲಭವಾಗಿ ನಿಮ್ಮ ಹತ್ರ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ. ನಮಸ್ತೆ.